ಈಶಾನ್ಯ ಪದವೀಧರ ಕ್ಷೇತ್ರದ ಚುನಾವಣೆ ಬಿಜೆಪಿ ಪಕ್ಷದಲ್ಲಿ ಮನೆ ಒಂದು ಮೂರು ಬಾಗಿಲು. ಈಶಾನ್ಯ ಪದವೀಧರ ಕ್ಷೇತ್ರದ ಚುನಾವಣೆಗೆ ಸಂಬಂಧಿಸಿದಂತೆ ಬಿಜೆಪಿ ಪಕ್ಷದಲ್ಲಿ ಮನೆ ಒಂದು ಮೂರು ಬಾಗಿಲು ಎಂಬಂತಾಗಿದೆ ಎಂದು ಪ್ರಜ್ಞಾವಂತ ಮತದಾರರು ಅಭಿಪ್ರಾಯವಾಗಿದೆ. ಭಾರತೀಯ ಜನತಾ ಪಕ್ಷ ಈ ಹಿಂದೆ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ಸಮುದಾಯದವರು ಒಗ್ಗಟ್ಟಿನಿಂದ ಪಕ್ಷದ ಅಭ್ಯರ್ಥಿ ಬಸವರಾಜ್ಗೆ ಬೆಂಬಲಿಸಿದಂತೆ ಈ ಬಾರಿಯೂ ಈಶಾನ್ಯ ಪದವೀಧರ ಕ್ಷೇತ್ರದ ಸೋಮವಾರದಂದು ಜರುಗಿದ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ಮನೆಯೊಂದು ಮೂರು ಬಾಗಿಲು ಎಂಬಂತಾಗಿದೆ. ಇದಕ್ಕೆ ಪೂರಕ ಎಂಬಂತೆ ಬಿಜೆಪಿ ಪಕ್ಷದ ಈಶಾನ್ಯ ಪದವಿ ಕ್ಷೇತ್ರದ ಅಭ್ಯರ್ಥಿ ಅಮರನಾಥ್ ಪಾಟೀಲ್ ವೀರಶೈವ ಲಿಂಗಾಯತ ಸಮಾಜದ ಬಣಜಿಗ ಸಮುದಾಯಕ್ಕೆ ಸೇರಿದ್ದು, ಇವರ ವಿರುದ್ಧ ಸ್ಪರ್ಧಿಯಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಚಂದ್ರಶೇಖರ್ ಪಾಟೀಲ್ ಪಂಚಮಸಾಲಿ ಸಮುದಾಯಕ್ಕೆ ಒಳಪಟ್ಟಿದ್ದಾರೆ. ಇವರಿಬ್ಬರ ಮಧ್ಯೆ ನಾನು ಯಾವುದಕ್ಕೂ ಕಡಿಮೆ ಇಲ್ಲ ಎಂಬಂತೆ ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧಿಸಿದ ನಾರಾ ಪ್ರತಾಪ್ ರೆಡ್ಡಿ ಅವರು ರೆಡ್ಡಿ ಜನಾಂಗಕ್ಕೆ ಸೇರಿದ್ದು, ಇದರಿಂದ ಬಿಜೆಪಿ ಪಕ್ಷದಲ್ಲಿ ಮೂರು ಸಮುದಾಯದವರು ಆಂತರಿಕವಾಗಿ ಆಯಾ ಸಮುದಾಯದ ವ್ಯಕ್ತಿಗೆ ಬೆಂಬಲ ಸೂಚಿಸುತ್ತಿರುವುದು ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಂಡುಬಂದಿದೆ ಎಂದು ಕೆಲವು ಪ್ರಜ್ಞಾವಂತ ಮತದಾರರ ಅಭಿಪ್ರಾಯವಾಗಿದೆ. ಈ ಹಿಂದೆ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಬಸವರಾಜ ಪರ ಮತಯಾಚನೆ ಸಂದರ್ಭದಲ್ಲಿ ಕುರುಬ ಜನಾಂಗ ಹಾಗೂ ಅಲ್ಪಸಂಖ್ಯಾತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಚುನಾವಣೆ ನಡೆಸಿದ್ದು ಗಮನಿಸಿದರೆ ಇವರಿಗೆ ಪಕ್ಷಕ್ಕಿಂತ ಸಮುದಾಯದ ವ್ಯಕ್ತಿಗಳ ಬಗ್ಗೆ ಅಭಿಮಾನ ಎದ್ದು ಕಾಣುತ್ತಿದೆ ಎಂಬುದನ್ನು ಈಶಾನ್ಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಕಾಣಬಹುದಾಗಿದೆ. ಒಟ್ಟಾರೆ ಬಿಜೆಪಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಸಾಂಪ್ರದಾಯಿಕ ಮತಗಳನ್ನು ಹೊಂದಿದ್ದು ಸಹ ಅತ್ಯಂತ ಪ್ರಭಾವಶಾಲಿಯಾದ ನಾರಾ ಪ್ರತಾಪ್ ರೆಡ್ಡಿ ಅವರನ್ನ ಸದರಿ ಚುನಾವಣೆಯಲ್ಲಿ ಕಡೆಗಣಿಸುವಂತಿಲ್ಲ ಎಂದು ಹೇಳಲಾಗುತ್ತಿದೆ. ಒಟ್ಟಾರೆ ಕೆಲವು ಮುಖಂಡರ ವರ್ತನೆಯನ್ನ ಗಮನಿಸಿದಾಗ ಪಕ್ಷಕ್ಕಿಂತ ಸಮುದಾಯದ ವ್ಯಕ್ತಿಗೆ ಪ್ರಾಧಾನ್ಯತೆ ನೀಡುತ್ತಿರುವುದು ಕಂಡುಬಂದಿದೆ. ಇದು ಗಂಗಾವತಿ ವಿಧಾನಸಭೆಗೆ ಸೀಮಿತವಾದರೆ ಉಳಿದಂತಹ ಈಶಾನ್ಯ ವ್ಯಾಪ್ತಿಯ ಕ್ಷೇತ್ರದಲ್ಲಿ ಇದೇ ಪದ್ಧತಿ ಮುಂದುವರೆದರೆ ಪಕ್ಷದ ಅಧಿಕೃತ ಅಭ್ಯರ್ಥಿ ಗೆಲುವಿಗೆ ಸಂಕಷ್ಟ ಶತಸಿದ್ಧ ಎಂದು ಹೇಳಲಾಗುತ್ತಿದೆ. ಜೊತೆಗೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇರುವುದರಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಚಂದ್ರಶೇಖರ್ ಪಾಟೀಲ್ ಅವರಿಗೆ ಗೆಲುವು ಖಚಿತ ಎಂದು ಹೇಳಲಾಗುತ್ತಿದೆ.
ಕ್ಷೇತ್ರ ಭಾರತೀಯ ಜನತಾ ಪಕ್ಷಕ್ಕೆ ಅತ್ಯಂತ ಗಟ್ಟಿ ಕ್ಷೇತ್ರ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಅನಿವಾರ್ಯ ಕಾರಣಗಳಿಂದಾಗಿ ಕಳೆದ ಬಾರಿ ನಮ್ಮ ಕ್ಯಾಂಡಿಡೇಟ್ ಶ್ರೀನಿವಾಸ ರೆಡ್ಡಿ ಅವರು ಸೋತಿದ್ರು. ಆದರೆ ಈ ಸಲ ಅತ್ಯಂತ ನಿಶ್ಚಳ ಬಹುಮತದಿಂದ ಮಾನ್ಯ ಅಮರ್ನಾಥ್ ಪಾಟೀಲರು ಮತ್ತೆ ನಮ್ಮ ಪದವೀಧರ ಕ್ಷೇತ್ರದಿಂದ ಆರಿಸಿ ಬಂದು ನಮ್ಮ ಎಲ್ಲ ಈಶಾನ್ಯ ಪದವೀಧರ ಕ್ಷೇತ್ರದ ಜನರ ಕೂಗಾಗಿ ಮತ್ತೊಂದು ಸಾರಿ ಅವರು ವಿಧಾನಸಭೆಯ ಕಟ್ಟೆಯನ್ನು ಏರಲಿದ್ದಾರೆ ಮತ್ತು ನಮ್ಮೆಲ್ಲರ ಧ್ವನಿಯಾಗಿ ಮತ್ತು ಜನಪರ ಕಾಳಜಿ ಮತ್ತು ಈ ಈ ಈ ಕ್ಷೇತ್ರದ ಅಂದರೆ ವಿಧಾನಸಭಾ ಕ್ಷೇತ್ರದ, ಸಾರಿ, ನಮ್ಮ ಈಶಾನ್ಯ ಪದವೀಧರ ಕ್ಷೇತ್ರದ ದೊಡ್ಡ ಕೂಗಾಗಿ ಹೊರಹೊಮ್ಮತಾರೆ ಅಂತಂದು ನನ್ನ ಆಶೆ.
ಓಕೆ, ಧನ್ಯವಾದಗಳು.
ಈಗಾಗಲೇ ಈಶಾನ್ಯ ಪದವೀಧರರ ಕ್ಷೇತ್ರ ಅಂತಂದರೆ ಅದು ಒಂದು ಭಾರತೀಯ ಜನತಾ ಪಾರ್ಟಿಯ ಗಟ್ಟಿಯಾದಂಥ ಕ್ಷೇತ್ರ. ಹಿಂದಿನಿಂದಲೂ ಕೂಡ ನಮ್ಮವರೇ ಈ ಒಂದು ಪರಿಷತ್ ಚುನಾವಣೆಯಲ್ಲಿ ಗೆಲ್ತಾ ಬಂದಿದ್ದಾರೆ. ಹಿಂದಿನ ಸರಿ ನಮ್ಮ ಅಭ್ಯರ್ಥಿ ಶ್ರೀನಿವಾಸ ರೆಡ್ಡಿ ಅವರು ಕೆಲವೇ ಮತಗಳ ಅಂತರದಿಂದ ಸೋತಿದ್ದರು. ಆದರೆ ಈ ಬಾರಿ ಅಮರ್ನಾಥ್ ಪಾಟೀಲ್ ಅವರು ಮತ್ತೊಂದು ಸಾರಿ ಚುನಾಯಿತರಾಗಿ ಎಲ್ಲ ಏನು ಗ್ರ್ಯಾಜುಯೇಟ್ಸ್ ಇದ್ದಾರೆ ಅವರ ಕಷ್ಟಗಳನ್ನು ಕೇಳುವಂಥ ಕೆಲಸ ಮಾಡ್ತಾರೆ. ಆಮೇಲೆ ಇದರಲ್ಲಿ ಏನಿದೆ, ಎಲ್ಲ ಅಭ್ಯರ್ಥಿಗಳು ಏನು ಮತದಾರರು ಗ್ರ್ಯಾಜುಯೇಟ್ ಇರೋದ್ರಿಂದ ಅವರಿಗೆ ಚೆನ್ನಾಗಿ ಗೊತ್ತಿದೆ ಯಾರಿಗೆ ಮತವನ್ನು ಹಾಕಿದರೆ, ಯಾವ ಪಕ್ಷದ ಬೆಂಬಲಿತ ಅಭ್ಯರ್ಥಿಗೆ ಮತವನ್ನು ಹಾಕಿದರೆ ನಮಗೆ ಅಭಿವೃದ್ಧಿ ಕೆಲಸಗಳಾಗ್ತವೆ, ತಮ್ಮ ಕಷ್ಟಗಳು ಸಾಲ್ವ್ ಆಗ್ತವೆ ಅನ್ನೋ ದೃಷ್ಟಿಯಿಂದ ಎಲ್ಲ ಜನರು ಕೂಡ ಈ ಸರಿ ನಮ್ಮ ಈಶಾನ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ಅಮರ್ನಾಥ್ ಪಾಟೀಲ್ ಅವರಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ನಮ್ಮನ್ನು ಗೆಲ್ಲಿಸ್ತಾರೆ ಅಂತಕ್ಕಂಥ ವಿಶ್ವಾಸ ನಮ್ಮಲ್ಲಿ 100ಕ್ಕೆ 100 ಇದೆ. ಎಲ್ಲರೂ ಕೂಡ ಲಿಂಗಾಯತ ಸಮಾಜದವರೇ ಅದಾರೆ. ಆದ್ದರಿಂದ ಸಮಾಜದವರು ಯಾವ ಕಡೆ ಮಾಡ್ತಾರೆ ಅಂತಕ್ಕಂಥದ್ದು ಚುನಾವಣೆ ದೃಷ್ಟಿಯಿಂದ ಸರಿಯಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕಂತಂದರೆ ಪದವೀಧರರು ಏನಿದ್ದಾರೆ, ಮತದಾನ ಮಾಡೋಂಥವ್ರು ಎಲ್ಲರೂ ಅವರಿಗೆ ಗೊತ್ತಿದೆ. ಅವರೆಲ್ಲರೂ ಒಂದು ಡಿಗ್ರಿ ಮುಗಿಸಿದಾರೆ ಅಂದರೆ ಅವರೆಲ್ಲರಿಗೂ ನಾಲೆಜ್ ಇದೆ, ನಾವು ಯಾವ ಅಭ್ಯರ್ಥಿನ ಗೆಲ್ಲಿಸಿದ್ರೆ ನಮಗೆ ಚೆನ್ನಾಗಿರ್ತದೆ ಅಂತೇಳಿ. ಆ ದೃಷ್ಟಿಯಿಂದ ಅವರು ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ಅಮರ್ನಾಥ್ ಪಾಟೀಲ್ರಿಗೆ 100ಕ್ಕೆ 100 ಮತ ಚಲಾಯಿಸ್ತಾರೆ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಮತ್ತು ಶಿಕ್ಷಕರ ಕ್ಷೇತ್ರದ ಮತದಾರರು ಪ್ರಬುದ್ಧರಿರ್ತಾರೆ. ಈ ಹಿಂದೆ ಸೆಷನ್ಗಳಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳನ್ನು ಮಾಡಿ ಅತಿ ಹೆಚ್ಚು ಸೊಲ್ಯೂಷನ್ಗಳನ್ನು ತಗೊಳ್ಳೋಂಥ ಸಾಮರ್ಥ್ಯದ ಯಾರಿಗಾದ್ರೂ ಇದ್ದರೆ ಈ ಮೂರು ಅಭ್ಯರ್ಥಿಗಳನ್ನು ನಾವು ಕಂಪೇರ್ ಮಾಡಿದಾಗ ಪ್ರತಾಪ್ ರೆಡ್ಡಿ ಅವರು ಇರ್ಬೋದು, ಚಂದು ಪಾಟೀಲ್ ಇರ್ಬೋದು, ಅಮರ್ನಾಥ್ ಪಾಟೀಲ್, ಅತಿ ಹೆಚ್ಚು ಎಕ್ಸ್ಪೀರಿಯನ್ಸ್ ಇರತಕ್ಕಂಥ ಅಭ್ಯರ್ಥಿ ಭಾರತೀಯ ಜನತಾ ಪಕ್ಷದ ಅಮರ್ನಾಥ್ ಪಾಟೀಲ್ರು. ಸೊ ಆ ನಿಟ್ಟಿನಲ್ಲಿ ನಮ್ಮ ಭಾಗದ ಶಿಕ್ಷಕರಾಗಲಿ ಅಥವಾ ಪದವೀಧರರಾಗಲಿ ಪ್ರತಿಯೊಂದು ಸಣ್ಣ ಕೆಲಸ ಇದ್ದಾಗೂ ಸಹ ಅಮರ್ನಾಥ್ ಪಾಟೀಲ್ರವ್ರಿಗೆ ಸಂಪರ್ಕ ಮಾಡಿದಾಗ ಅವರ ಎಲ್ಲ ಏನು ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಸಿಕ್ಕಂಥದ್ದು ನಾವು ನೋಡಿದಾಗ, ಮತ್ತು ಈ ಚುನಾವಣೆಯಲ್ಲಿ ನೀವು ಹೇಳಿದಾಗೆ ಆ ಒಂದು ವ್ಯತ್ಯಾಸಗಳು ಕಾಣಲ್ಲ, ಜಾತಿ ವ್ಯತ್ಯಾಸಗಳು ಕಾಣಲ್ಲ. ಪ್ರಬುದ್ಧ ಅಭ್ಯರ್ಥಿಗೆ ಹಾಕಬೇಕು, ಕೆಲಸ ಮಾಡ್ತಕ್ಕಂಥ ಅಭ್ಯರ್ಥಿಗೆ ಹಾಕಬೇಕು ಅಂತ ಒಂದು ನಿಟ್ಟಿನಿಂದ ಆಗಬೇಕು, ಆ ರೀತಿ ಆಗಿದೆ ಅಂತೇಳಿ ನನ್ನ ಅಭಿಪ್ರಾಯ.
ಈಶಾನ್ಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಸಮಸ್ತ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಬರುವಂಥ ಮತದಾರರಲ್ಲಿ ನಮಗೆ ತುಂಬ ಆತ್ಮವಿಶ್ವಾಸ ಇದೆ ಮತ್ತು ಪ್ರಬುದ್ಧ ಮತದಾರರು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರ ಸಾಧನೆ ಮತ್ತು ಕಳೆದ 2012ರಲ್ಲಿ ಅಮರನಾಥ್ ಪಾಟೀಲ್ ಅವರು ಕಲ್ಯಾಣ ಕರ್ನಾಟಕ ಜಯ ಸಂಬಂಧ ಹೋರಾಟದಕ್ಕೋಸ್ಕರ ಅವರು ಭಾಳಷ್ಟು ಪರಿಶ್ರಮದಿಂದ ಅಧಿವೇಶನದಲ್ಲಿ ಕಲ್ಯಾಣ ಕರ್ನಾಟಕ ಪರವಾಗಿ ಅವರು ಇಷ್ಟು ಹೋರಾಟ ಮಾಡಿದ್ದು ಉದ್ದೇಶ ಇಟ್ಟುಕೊಂಡೇ ಅಮರನಾಥ್ ಪಾಟೀಲ್ ಅವರ ಪರವಾಗಿ ಮತ ಚಲಾವಣೆ ಮಾಡಲು ನಾವು ಎಲ್ಲ ಮತದಾರರಲ್ಲಿ ವಿನಂತಿ ಮಾಡ್ಕೊಂಡಿದ್ವಿ. ಅದೇ ರೀತಿ ಪ್ರಬುದ್ಧ ಮತದಾರರು ಸಹ ಅವರಿಗೆ ನಾವು ತಿಳುವಳಿಕೆ ಹೇಳುವಂಥ ವಿಷಯ ಅಲ್ಲ, ಯಾಕಂದರೆ ಅವರು ಟೀಚರ್ಸ್ ಇದ್ದಾರೆ, ವಕೀಲರು ಇದ್ದಾರೆ ಮತ್ತು ಪ್ರಬುದ್ಧ ವಿದ್ಯಾವಂತರಿದ್ದಾರೆ. ಹಾಗಾಗಿ ಅಮರನಾಥ್ ಪಾಟೀಲ್ ಪರವಾಗಿ ಪ್ರಾಶಸ್ತ್ಯ ಮತ 1 ಕ್ರಮ ಸಂಖ್ಯೆ 1ಕ್ಕೆ ಹೆಚ್ಚಿನ ರೀತಿಯಲ್ಲಿ ಮತ ಆಗಿದೆ ಅಂತ ನಮ್ಮ ಭಾವನೆ. ಮತ್ತು ಭಾರತೀಯ ಜನತಾ ಪಾರ್ಟಿಯ ಸಕ್ರಿಯ ಎಲ್ಲ ಪ್ರಮುಖರು ಮತ್ತು ಚುನಾಯಿತ ನಗರಸಭೆ ಸದಸ್ಯರು ಮತ್ತು ಪ್ರಮುಖ ಮುಖಂಡರು ಸಹ ಅಮರನಾಥ್ ಪಾಟೀಲ್ ಪರವಾಗಿ ಸಾಕಷ್ಟು ಪರಿಶ್ರಮ ಹೊಂದಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಪಕ್ಷದ ವತಿಯಿಂದ ತುಂಬ ಧನ್ಯವಾದಗಳು ಹೇಳ್ತೇನೆ.
ಚಂದ್ರಶೇಖರ್ ಪಾಟೀಲ್ ಅಂಥೇಳಿ ಈಗಾಗಲೇ ಅವರು MLC ಆಗಿ ಕೆಲಸ ಮಾಡಿದ್ದಾರೆ. ಹೋದ ಸಲ ಚುನಾವಣೆಯಲ್ಲಿ ಅವರೇ ಜಯಶಾಲಿಯನ್ನು ಆಗಿದ್ದರು. ಮತ್ತು ನಮ್ಮ ಪಕ್ಷದ ಹೈಕಮಾಂಡು DK Shivakumar ಇವರು, ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಅವರಿಗೆ ಒಂದು ಸ್ಪರ್ಧೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದರು. ಇವತ್ತು ಈಶಾನ್ಯ ಪದವೀಧರ ಕ್ಷೇತ್ರದಲ್ಲಿ ಒಟ್ಟು 1,56,000 ಮತದಾರರಿದ್ದು, ಅದರಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ 13,000 ಮತದಾರರಿದ್ದಾರೆ. ನಮ್ಮ ಗಂಗಾವತಿ ನಗರ ಇವತ್ತು 2,131 ಮತದಾರರಿದ್ದು, ಇವತ್ತು ಅತ್ಯಂತ ಬಹಳ ಹುಮ್ಮಸ್ಸದಿಂದ ಮತಯಾಚನೆಯನ್ನು ಮಾಡಿದ್ದಾರೆ ಪದವೀಧರರು. ಇವತ್ತು ನಾವು ನಮ್ಮ ಸರ್ಕಾರದ ಯೋಜನೆಗಳನ್ನು ಮನಗಟ್ಟು ಇವತ್ತು ಪದವೀಧರರು ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿದ್ದಾರೆ. ಚಂದ್ರಶೇಖರ್ ಪಾಟೀಲ್ ಇವರು ಖಂಡಿತವಾಗಿ ಅವರು ಜಯಶಾಲಿಯನ್ನಾಗಿ ಆಗೇ ಆಗುತ್ತಾರೆ. ಇವತ್ತು ಸರ್ಕಾರದ ಯೋಜನೆಗಳು ಮತ್ತು ನಮ್ಮ ಸರ್ಕಾರದ ಇರೋದ್ರಿಂದ ಮತ್ತು ನೌಕರರ 6ನೇ ವೇತನ ಅಂತಕ್ಕಂಥದ್ದು ನಮ್ಮ ಸರ್ಕಾರದಲ್ಲಿ ಆಗಿರ್ತಕ್ಕಂಥದ್ದು. ಹಾಗಾಗಿ ಸರ್ಕಾರಿ ನೌಕರರು ಏನೇನು ಪದವೀಧರರಿದ್ದಾರೆ, ಇವತ್ತು ಹೆಚ್ಚಿನ ಮಟ್ಟದಲ್ಲಿ ಇವತ್ತು ಇಡೀ ಈಶಾನ್ಯ ಪದವಿ ಕ್ಷೇತ್ರದಲ್ಲಿ ಮತವನ್ನು ನಮ್ಮ ಚಂದ್ರಶೇಖರ್ ಪಾಟೀಲ್ ಅವರಿಗೆ ನೀಡಿದ್ದಾರೆ. ಇವತ್ತು ಯಾವುದೇ ಅನುಮಾನ ಇಲ್ಲ, ಅವ್ರು ಗೆದ್ದೇ ಗೆಲ್ತಾರೆ.